ಎಲ್ರಿಗೂ ನಮಸ್ತೆ. ಸೊಕ್ಕೆ ಗ್ರಾಮಸ್ಥರಿಗೆ ಈ ವಿಷಯ ಏನಪ್ಪಾ ಅಂದ್ರೆ, ಈಗ ನಿಮ್ದು ಮುಂಚೆ ಮೀಟರ್ ಏನಿತ್ತು ಜಲ್ ಜೀವನ್ ಮಿಷನ್ ಅಲ್ಲಿ, ಅದು ಕೆಲವರೆಲ್ಲ ಮೀಟರ್ ತೆಗ್ದಿದ್ರಿ.
ಎಲ್ಲಾರು ಒಂದೇ ಟೈಮ್ ಹಿಡ್ಕೊಳೋದು ನೀರ.
ಏನು ಬ್ರಾಸ್ ವಾಲ್ ಇತ್ತು, ಆ ಬ್ರಾಸ್ ವಾಲು ಮತ್ತು ಕಬ್ಬಣದ್ದು ತುಕ್ಕಿಡಿದಿದಾವೆ ಅಂತೇಳಿ ಎಲ್ಲ ತೆಗ್ದಿದ್ರಿ. ಇದು ಹಾಕ್ಬೇಕಾದ್ರೆ ನಾವು ಒಂಚೂರು ಎಚ್ಚೆತ್ಕೊಂಡಿದ್ರೆ ಇದು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಈಗ ಪ್ರಾಬ್ಲಮ್ ಆಗಿದೆ, ಸೊಲ್ಯೂಷನ್ ಹುಡ್ಕಕ್ ಹೋಗ್ಬೇಕಾಗಿದೆ. ಇದನ್ನ ಯಾಕೆ ಮಾಡ್ತಾ ಇದೀವಪ್ಪ ಅಂದ್ರೆ, ಈ ರೀತಿಯ ಈಗ ಅವರು ಪುನೀತ್ ಮತ್ತೆ ಶರತ್ ಬಂದು ಕೆಲಸ ಮಾಡ್ತಿದಾರೆ. ಎಲ್ಲರೂ ಸಹಕರಿಸ್ರಿ. ನಿಮ್ಮ ಮನೆಯೊಳಗಿದ್ರೆ ಮೀಟರ್ ತಕ್ಕೊಡಿ. ನಾವೇನೋ ಈಗ ಮೀಟ್ರಿಂದ ದುಡ್ಡು ಅಂತ ಇಲ್ಲ, ಬಟ್ ನಾಳೆ ದಿನ ಮೀಟರ್ ಮಾಡ್ಬೇಕಾದ್ರೆ ಕನೆಕ್ಷನ್ ಮೀಟರ್ ವಿತ್ ಮೀಟರ್ ಅಲ್ಲಿ ಕಲೆಕ್ಷನ್ ಮಾಡ್ತೀವಿ, ದುರ್ಬಳಕೆ ಆಗದಂಗೆ. ಇದು 24 ಗಂಟೆ ನೀರು ಬರೋಂತ ಯೋಜನೆ ಮಾಡೋದಕ್ಕೆ ಹೊರಟಿರೋದು. ತಗೊಳಪ್ಪದ. ಇಲ್ಲಿ ಏನಾಗುತ್ತೆ ಅಂದ್ರೆ, ಇದರಿಂದ ಅನ್ಬೋದು ನೀವು ಮತ್ತೆ ಇದನ್ನೆಲ್ಲ ನೋಡಪ್ಪ, ಇದು ಯೂನಿಯನ್ ಹಾಕಿದ್ದೀರಾ, ಇದೇನ ಮಾಡ್ತಾ ಇದೀರಾ, ಇವೆಲ್ಲ ನಿಮಗೆ ಖರ್ಚೆಲ್ಲ ಯಾರು ಕೊಡ್ತೀರಾ ಅಂತ. ಆಕ್ಚುಲಿ ಇಟ್ಕೊಳಪ್ಪ ಇಲ್ಲಿ ಒಂಚೂರು ಮೊಬೈಲ್. ಈ ಖರ್ಚೆಲ್ಲ ಯಾರು ಕೊಡ್ತೀರಾ ಅಂತ ಅನ್ಬೋದು. ಹೌದು, ಖರ್ಚಾಗ್ತಾ ಇದೆ. ಒಂದು 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ ಜಾಸ್ತಿ ಖರ್ಚಾಗ್ತಾ ಇದೆ. ಅವತ್ ಮಾಡ್ಬೇಕಾದ್ರೆ ಮಾಡಿದ್ರೆ ಇದು ತೊಂದರೆ ಆಗ್ತಿರ್ಲಿಲ್ಲ. ಆಯ್ತು, ಈಗ ನಾವ್ ಇದನ್ನ ಯಾಕೆ ಮಾಡ್ತಿದೀವಿ ಅಂತ ಹೇಳ್ಬಿಡ್ತೀನಿ ನಿಮಗೆ. 24 ಗಂಟೆ ನೀರು ಆ ನೆಲ್ಲಿ ತುದಿ ಇದೆಯಲ್ಲ, ಅದು ನಿಮ್ದು ಏನು ವಾಲ್ ತೋರ್ಸು, ಆ ವಾಲ್ ಹತ್ರ ನೀರು ನಿಂತಿರುತ್ತೆ. ಮತ್ತೆ ಇಲ್ಲಿ ಇದರಿಂದ ನಿಮಗೆ ಏನೇನು ಉಪಯೋಗ ಇದೆ ಅಂದ್ರೆ, ಸುಮಾರು 24 ಗಂಟೆ, ಕೆಲವರು ಬೆಳಗಿನ ಜಾವ 3 ಗಂಟೆ ನೀರು ಬಿಡ್ಕೊಬೋದು, 1 ಗಂಟೆ ನೀರು ಬಿಡ್ಕೊಬೋದು, ಅಲ್ಲಿ ನೆಲ್ಲಿ ತುದಿಯಲ್ಲಿ ನೀರಿರುತ್ತೆ. ಇನ್ನೊಂದು, ಯಾರ್ಯಾರೋ ಬೇರೆ ಬೇರೆ ಎಲ್ಲ ಜನಗಳು ಕೂಡ ಒಂದೊಂದು ಟೈಮಲ್ಲಿ ನೀವು ನೀರು ತಗೊಳೋದ್ರಿಂದ ನಿಮಗೆ ಏನಿಲ್ಲ ಅಂದ್ರೂ ಕೂಡ ಮನೇಲಿ ಹಾಫ್ HP motor ಹಾಕೊಂಡು ನೀವೇನು ಸಿಂಟೆಕ್ಸಿಗೆ ಹೊಡ್ಕೊಂತಿದ್ರಲ್ಲ, ಅದು ತಪ್ಪುತ್ತೆ. ಸೀದಾ ಸಿಂಟೆಕ್ಸಿಗೂ ನೀರು ಹತ್ತುತ್ತೈತಿ. ಅವಾಗ ನಿಮಗೆ ಕರೆಂಟ್ ಉಳಿಯುತ್ತೆ. ಲಕ್ಷಾಂತರ ರೂಪಾಯಿ ಕರೆಂಟ್ ಬಿಲ್ ನಿಮಗೆ ವರ್ಷಕ್ಕೆ ಏನೋ ಒಂದು 5,000 6,000 ರೂಪಾಯಿ ನಿಮಗೂ ಉಳಿಯುತ್ತೆ. ಮತ್ತೆ ಇಡೀ ಗ್ರಾಮದ 200 ಮನೆ ಅಂದ್ರೆ ಅವರಿಗೂ ಉಳಿಯುತ್ತೆ. ಮತ್ತೆ ಗ್ರಾಮ ಪಂಚಾಯತಿಗೆ 10 ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಅನ್ನು ನಾವು ಬರೇ ಮೋಟ್ರು ನೀರಿನ ವ್ಯವಸ್ಥೆಗೆ ತೆಗಿತಿದೀವಿ. ಬರೋ ಅನುದಾನ 15 ಲಕ್ಷ ಬರುತ್ತೆ ಅಂದ್ರೆ 10 ಲಕ್ಷ ರೂಪಾಯಿ ಬರೀ ಕರೆಂಟ್ ಬಿಲ್ ಕಟ್ತಾ ಇದೀವಿ. ಅದೆಲ್ಲ ಉಳಿಯುತ್ತೆ. ಸುಮಾರು ಒಂದ್ 2-3 ಲಕ್ಷ ರೂಪಾಯಿ ಉಳಿಯುತ್ತೆ. ಈಗ 2-3 ಲಕ್ಷ ರೂಪಾಯಿ ಉಳಿಯುತ್ತೆ. ಮತ್ತೆ ನಿಮ್ಗಳಿಗೆ ತಿಂಗಳ ಒಂದೊಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದ್ 5-5 ಸಾವಿರ ಉಳಿಯುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೆಲ್ಲ ದುಡ್ಡು ಉಳಿಯುತ್ತೆ ಅನ್ನೋದಾಗ ಇಲ್ಲೊಂದು 30-40 ರೂಪಾಯಿ ಖರ್ಚು ಮಾಡೋದ್ರಲ್ಲಿ ತೊಂದರೆ ಇಲ್ಲ. ಬಟ್ ಇದೂ ಕೂಡ ಖರ್ಚಾಗದಂಗೆ ನಾವು ಅವತ್ತು ಬ್ರಾಸ್ ವಾಲ್ ಹಾಕ್ಬೇಕಾದ್ರೆ ಇದನ್ನ ಮಾಡಿಸ್ಬೋದಾಯ್ತು. ಆ ಬಂದಂತ ಅಧಿಕಾರಿಗಳು ಅಥವಾ ಇಲ್ಲಿ ನಮಗೆ ಸ್ಪಂದಿಸದೇ ಇರೋ ಕಾರಣ ಅಥವಾ ಅವತ್ತು ಕೆಲಸ ಆಗದೆ ಇರೋ ಕಾರಣ ಇದೆಲ್ಲ ಆಗಿದೆ. ಬಟ್ ಇವತ್ತು ಎಚ್ಚೆತ್ ಕಾರಣ ಅಂತೇಳಿ ಈಗ ಅವರು ಹುಡುಗರು ಇದನ್ನ ಎಲ್ಲರ ಮನೆ ಹತ್ರ ಬಂದು ಕೆಲಸ ಮಾಡ್ತಾರೆ. ಅವರೆಲ್ಲರಿಗೂ ಕೂಡ ಅದನ್ನ ವಿಷಯ ತಿಳಿಸ್ತಾ ಇದೀವಿ. ಅವ್ರು ಮಾಡ್ಕೊಡ್ತಾರೆ. ಅವ್ರಿಗೆ ನೀವು ಸ್ಪಂದಿಸ್ಬೇಕು. ಆದಷ್ಟು ಅವರಿಗೆ ನಿಮ್ಮ ಮನೆಯಲ್ಲಿರೋ ಮೀಟರ್ ಬಿಚ್ಕೊಟ್ಟು ಹಾಕ್ರಿ. ಮೀಟ್ರಿಂದ ನಾವೇನಕ್ಕೆ ದುಡ್ಡು ಕಾಣ್ತಾ ಇಲ್ಲ. ಬಟ್ ಎಲ್ಲ ಒಂದ್ ಕಡೆ ಅದೇನ್ ಕನೆಕ್ಟ್ ಮಾಡ್ಬೇಕು, ಅದು ರೆಗ್ಯುಲರ್ ಪ್ಯಾಟರ್ನ್ ಏನಿದೆ ಅದನ್ನ ಮಾಡ್ತಾ ಇದೀವಿ. ನಿಮಗೆ ವರ್ಷಕ್ಕೆ ಇಷ್ಟು ಅಂತಲೇ ಏನಿದೆ ಅದನ್ನ ತಾಂತೀವಿ. ಇದು ನೋಡ್ರಿ, ಇದು ಬಸ್ ಸ್ಟ್ಯಾಂಡಿಗೆ, ಸೊಕ್ಕೆ ಗ್ರಾಮಕ್ಕೆ ಬಸ್ ಸ್ಟ್ಯಾಂಡ್ ಬೇಕು. ಸುಮಾರು ಒಂದು 6 ಹಳ್ಳಿ ಜನ ಇಲ್ಲಿ ಬಂದು ನಿಂತ್ಕೊಂತಾರೆ. ಒಂದು 500 ಶಾಲಾ ಮಕ್ಕಳುಗಳಿಗೆ ವ್ಯವಸ್ಥಿತವಾದ ಒಂದು ಸುಸಜ್ಜಿತ ಬಸ್ ಸ್ಟ್ಯಾಂಡ್ ಶಾಸಕರ ಅಭಿವೃದ್ಧಿ ನಿಗಮ ಏನ್ ನಿಧಿ ಏನಿದೆ ಅದರಿಂದ ಕೊಡಿ ಅಂತ ಇವತ್ತು ಅರ್ಜಿ ಇದೆ, ಅದನ್ನ ಕೊಟ್ಟು ಬರಕ್ ಹೋಗ್ತಾ ಇದೀವಿ. ಮತ್ತೆ ನಿಮ್ಗೆ ಏನಾದ್ರು ಬೇರೆ ಈ ವಿಷಯದ ಬಗ್ಗೆ ಡೌಟ್ಸ್ ಇದ್ರೆ ನನಗೆ ಫೋನ್ ಮಾಡ್ಬೋದು ಅಥವಾ ಕಮೆಂಟ್ ಹಾಕ್ಬೋದು. ಈ ಆಮೇಲೆ 24 ಗಂಟೆ ನೀರಿಗೆ ನಾನು ಕೇಳಿದಾಗ ಪೋಲಿಂಗ್ ಮಾಡಿದ್ದೆ. ಪೋಲಿಂಗ್ ಮಾಡಿದಾಗ ಸುಮಾರು ಜನ ಪೋಲಿಂಗ್ ಅಲ್ಲಿ ಹೌದು ಮಾಡಿ ಅಂತ ಕೊಟ್ಟಿದ್ರು, ಬೇಡ ಅಂತ ಯಾರು ಏನು ಹೇಳಿಲ್ಲ. ಅದೊಂದು ವಿಷಯ. ಮತ್ತೆ ಇನ್ನೊಂದೇನು ಅಂದ್ರೆ, ಪೋಲಿಂಗ್ ಅಲ್ಲಿ ಬಹಳ ಜನ ಭಾಗವಹಿಸಬಹುದು. 350 ಜನ ಹತ್ತತ್ರ ಈ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದ್ದಾರೆ. ಎಲ್ಲರೂ ಪೋಲಿಂಗ್ ಅಲ್ಲಿ ಒಂದು ಬಟನ್ ಅದ್ಮದ್ರ ಮುಖಾಂತರ ನೀವು ಭಾಗವಹಿಸಬಹುದು. ಇದು ಒಪ್ಕೆನಾ ಒಪ್ಕೆ ಅಲ್ವಾ, ಇದು ಮಾಡಬಾರ್ದಾ ಮಾಡ್ಬೇಕಾ, ನೀವು ಹೇಳಿದ್ದನ್ನ ನಾವು ಮಾಡಕ್ಕಿರೋದು. ಹಾಗಾಗಿ ಈ ವಿಷಯ ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, thank you, ಧನ್ಯವಾದಗಳು. ಸ್ಪಂದಿಸ್ರಿ ಅವರಿಗೆ.